ಯಾಕ್ ಮುತ್ತಣ್ಣ ಹಂಗ್ ನೋಡ್ತಿದ್ಯಾ? ನಿಮ್ ಮನೆಗೆ ಕಾಲಿಟ್ಟು ಹದಿನೈದು ವರ್ಷ ಆಯ್ತು, ಯಾವ ಮುಖ ಇಟ್ಕೊಂಡ್ ಬಂದಿದ್ಯಾ ಅಂತ ಕೇಳ್ಬೋದು. ಸಂಬಂಧ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೋಸ್ಕರ ಶಾಶ್ವತವಾಗಿ ದೂರ ಇರೋಕ್ಕಾಗುತ್ತಾ?
ನಿಮ್ಮ ಅಪ್ಪ ಅಮ್ಮ ಸತ್ತು ನೀವು ಬೀದಿಲ್ ಬಿದ್ದಾಗ ನಾವು ಸಹಾಯ ಮಾಡ್ಲಿಲ್ಲ ಅಂತ ನೀವು ಕೋಪ ಇರ್ಬಹುದು.
ಆದ್ರೆ ನಾವು ಹಾಗ್ ಮಾಡ್ದೇ ಇದ್ದಿದ್ರೆ ನಿನಗ್ ಬದುಕ್ಬೇಕು ಅನ್ನೋ ಛಲ ಹುಡ್ತಾ ಇತ್ತಾ?
ಹ್ಮ್, ಇಷ್ಟೊಂದ್ ಆಸ್ತಿ ಸಂಪಾದನೆ ಮಾಡೋಕ್ಕಾಗ್ತಿತ್ತಾ?
ಸುತ್ತಮುತ್ತ ಊರುಗಳಲ್ಲಿ ನಿನಗೆ ಈ ಮರ್ಯಾದೆ ಸಿಗ್ತಾ ಇತ್ತಾ ಮುತ್ತಣ್ಣ? ನಿಂತೇ ಇದೆಯಲ್ಲಪ್ಪ, ಕೂತ್ ಮಾತಾಡೋಣ ಬಾ ಮುತ್ತಣ್ಣ.
ಅಲ್ಲೇ ನಿಂತ್ಕೊಳ್ಳಿ. ಕೂತ್ ಮಾತಾಡಕ್ಕೆ ನಿಮ್ಗೂ ನಮ್ಗೂ ಏನ್ ಸಂಬಂಧ?
ಆ ಬೇಡಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು. ಮನೆಗೆ ಬಂದಿರೋ ಶತ್ರುಗಳೇ ಆದ್ರೂ ಮರ್ಯಾದೆ ಕೊಡ್ಬೇಕಾದ್ದು ಮರ್ಯಾದಸ್ಥರ ಲಕ್ಷಣ. ಬನ್ನಿ ಅತ್ತೆ.
ಆ ಮುತ್ನಂತ ಮಾತು ಟವಲ್ ನಲ್ಲಿ ಯಾಕಡೆ ಸುತ್ಕೊಂಡು ಹೊಡೆದಂಗಿತ್ತು.
ಹ್ಮ್,
ಬನ್ನಿ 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 ಬರ.
ಹೇಳಿ, ಏನ್ ವಿಷಯ?
ನಿನಗೆ ವಯಸ್ಸಿಗೆ ಬಂದಿರೋ ತಂಗೀರು, ನಮಗೆ ಮದ್ವೆಗ್ ಬಂದಿರೋ ಮಕ್ಕಳು. ಆಗಿನ ಕಾಲದಲ್ಲಿ ಏನೋ ಸಹಾಯ ಮಾಡೋಕ್ಕಾಗ್ಲಿಲ್ಲ ಅಂತ ಈಗ್ಲೂ ಹಾಗೆ ಇರೋಕ್ಕಾಗತ್ತಾ? ಅದಕ್ಕೆ ಅನ್ನಪೂರ್ಣನ ನನ್ ಮಗನಿಗೂ ಸೌಂದರ್ಯನ ಸುಂದರಿ ಮಗನಿಗೂ ಮದ್ವೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಏನು, ಈ ಪೊರ್ಕಿ ನಾನ್ ಮದ್ವೆ ಆಗ್ಬೇಕಾ? ಮೊನ್ನೆ ಕೆರೆ ಹತ್ರ ಕಂಪ್ಲೇಂಟ್ ಕೆಡ್ಕಿ ಚಪ್ಪಲಿ ಹೊಡ್ಸ್ಕೊಂಡ.
ಮೂರ್ ಹೊತ್ತು ಕುಡ್ಕೊಂಡು ಅರಳಿ ಕಟ್ಟೆ ಮೇಲೆ ಇಸ್ಪೀಟ್ ಆಡೋ ಇವನ್ನ ನಾನ್ ಮದ್ವೆ ಆಗ್ಬೇಕಾ?
ಏನೋ ಹುಡುಗ್ ಬುದ್ಧಿ, ಮದ್ವೆ ಆದ್ಮೇಲೆ ಸರಿ ಹೋಗ್ತೇನೆ ಬಿಡಮ್ಮ.
ನೀವೇನ್ ಹೋಗ್ಬೋದು.
ಅಲ್ಲ ಮುತ್ತಣ್ಣ,
ನನ್ ತಂಗಿಯರ್ ಇಷ್ಟ ಅಲ್ಲ ಅಂತ ಹೇಳಿದ್ರಲ್ಲ, ಹೊರಡಿ.
ಅವಕಾಶ ಬಂದಾಗ ಹೆಣ್ಮಕ್ಳಿಗೆ ಮದ್ವೆ ಮಾಡದೇ ಇದ್ರೆ ಆಮೇಲೆ ಯಾರನ್ನಾದ್ರೂ ನೋಡ್ಕೊಂಡು ಓಡೋಗ್ಬಿಡ್ತವೆ.
ಕತ್ತರಿಸಾಕ್ಬಿಡ್ತೀನಿ. ನೀವ್ ಹಲ್ಕ ಅಂತ ಗೊತ್ತಿದ್ರು ನಮ್ಮಪ್ಪನ ಬೆನ್ನಿಂದ ಹುಟ್ಟಿರೋ ಅಭಿಮಾನಕ್ಕಾಗಿ ನಿಮ್ಮನ್ನ ಮನೆ ಒಳಗ್ ಕರೆದು ಕೂರಿಸ್ರೆ ಬಾಯಿ ಬಂದ ಮಾತಾಡ್ತೀರಾ? ಕಂಡವ್ರಿಂದ ಓಡೋಗೋದಕ್ಕೆ ನನ್ ತಂಗಿಯರನ್ನು ಕಂಡವ್ರ ಮನೆ ಎಂಜಲ್ ತಿಂದು ಬೆಳ್ದಿಲ್ಲ. ಈ ಮುತ್ತಣ್ಣ ಈ ಮುತ್ತಣ್ಣನ ಕೈ ತು ತಿಂದು ಬೆಳೆದಿದ್ದಾರೆ. ಮೇಲೆ ಹೊರಡಿ.
ನಿನ್ ತಂಗಿಯರೇನ್ ರಂಬೆನ ಊರ್ವಶಿನ?
ಎದೆ ಚಿಡಿದ್ರೆ ನಾಲ್ಕು ಅಕ್ಷರ ಇಲ್ಲ.
ತಲೆ ಒಡೆದ್ರು ಒಂದು ಮನೆ ಕೆಲ್ಸ ಬರಲ್ಲ ಇವಕ್ಕೆ. ನನ್ ಮಕ್ಕಳಿಗಿಂತಾನು ಒಳ್ಳೆ ಸಂಬಂಧ ಎಲ್ಲಿಂದ ಸಿಗುತ್ತೆ? ಇವ್ರ ಯೋಗ್ಯತೆಗೆ ಸಿಟಿಯಿಂದ ಡಾಕ್ಟ್ರು ಎಂಜಿನಿಯರು ಬಂದು ಮದುವೆ ಮಾಡ್ಕೊಳ್ತಾರೆ ಅನ್ಕೊಂಡಿದ್ಯೇನೋ? ಅದು ಕನಸಲ್ಲೂ ನಡೆಯಲ್ಲ. ಒಂದು ವೇಳೆ ಸಿಕ್ಕಿ ನೀನು ಹಣ ಸುರಿದು ಮದುವೆ ಮಾಡಿದ್ರು ನೆಟ್ಟಿಗೆ ಆರು ತಿಂಗಳು ಗಂಡನ್ ಮನೆಯಲ್ಲಿ ಸಂಸಾರ ಮಾಡದೆ ತವ್ರ ಮನೆಗೆ ಓಡ್ ಬಂದ್ಬಿಡ್ತವೆ. ಚೆನ್ನಾಗಿ ಜ್ಞಾಪಕ ಇಟ್ಕೋ. ಏನಯ್ಯ ನೋಡ್ತಾ ಇದ್ದೀರಾ? ನಡೆ.
ನಡೀರಾ.
ತಲೆ ಒಡೆದ್ರು ಒಂದು ಮನೆ ಕೆಲ್ಸ ಬರಲ್ಲ ಇವಕ್ಕೆ. ನನ್ ಮಕ್ಕಳಿಗಿಂತಾನು ಒಳ್ಳೆ ಸಂಬಂಧ ಎಲ್ಲಿಂದ ಸಿಗುತ್ತೆ? ಇವ್ರ ಯೋಗ್ಯತೆಗೆ ಸಿಟಿಯಿಂದ ಡಾಕ್ಟ್ರು ಎಂಜಿನಿಯರು ಬಂದು ಮದುವೆ ಮಾಡ್ಕೊಳ್ತಾರೆ ಅನ್ಕೊಂಡಿದ್ಯೇನೋ?